ಸಾಕ್ ಬಿಡೋ ನಿಮ್ಮ ಅಪ್ಪನ ಸಂಸಾರ.
ಏ ಕಾಕ, ಏನ ಮಾತಾಡಿ? ಏ ಮಾತಾಡ್ಬೇಕೀಗ ಮತ್ತ.
ಇವತ್ ನಮ್ಮ ಅಕ್ಕ ಲಕ್ಷ್ಮಿ ಬಂದಿಲ್ಲ, ಹಂಗಾಗಿ ನಾ ಮಾತಾಡಂಗಿಲ್ಲ. Okay, thank you.
ಏ ಮಾತಾಡ್ಲಿಲ್ಲ ಅಂದ್ರೆ ಮತ್ತ ಇಲ್ಲಿ ಹಾಡಾತಿ ನನ್ನ ಭಾಳ ಭಾಳ ಮಾತಾಡತ್ತಾಳ. ಮಾತಿಗೆ ಮಾತು ಬೇಕ ನಮಗ. ಸಂಧ್ಯಾಗ ಬರೋ ಮಂದಿ ಎಲ್ಲ ನಾವು ಮಂದ್ಯಾಗ ಬರ್ಬೇಕ ನಮಗ. ಏನು ಮಾತಾಡ್ತಿ ಮಾತಾಡ, ಇಲ್ಲಿ ಹಿರಿಯರು ಸಾಕ್ಷಿ ಅದಾರ. ಬಂದೆನ.
ಇವತ್ ಅಕ್ಕ ಬಂದಿಲ್ಲ, ಹಂಗಾಗಿ ನಾ ಏನು ಮಾತಾಡಂಗಿಲ್ಲ.
ನಾ ಹುಡುಗರಿಗೆ ಯಾವಾಗ ಒಂದೊಂದು ಮಾತು ಹೇಳ್ತಿರ್ತೀನಿ ನಾ.
ಅಕ್ಕ ಬಂದಿರ್ ನಿನ್ ತೌಡ್ ತೆಗಿತಿದ್ಲು. ಅಕ್ಕ ಬಂದಿರ್ ನಿನ್ ತೌಡ್ ತೆಗಿತಿದ್ಲು ಇವತ್ತು.
ಅಕ್ಕ ಬರೋದು ಬಿಟ್ಟು ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 30 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ತೀವಿ ನಾವು.
30 ಅಲ್ಲ, 300 ರೂಪಾಯಿ ಲಿಪ್ಸ್ಟಿಕ್ ಹಚ್ತೀವಿ ನಾವು.
ಎಟ ವಿಚಾರ ಮಾಡ್ರಿ, ನಾ 300 300 ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟ್ಟಿ ಎಟ್ಟು ಹದಗೆಟ್ಟಿರ್ಬೇಕವು.
300. ನಮ್ದ ತಗೊಂಡ್ ನೀವು ಹಚ್ಕೊಂಡ್ ಬರ್ತೀರಲ್ಲ, ನೀವೆಷ್ಟು ಬರ್ಗೆಟ್ಟವ್ರು.
ಯಾರು ನಾವು?
ಹಾ.
ಮ್ಯಾಲಿಂದ ಭೂಮಿಗೆ ಬರುವಾಗ ಭಗವಂತ ನಮಗೆ ಎಟ್ಟು ಸೌಂದರ್ಯ ಕೊಡ್ಬೇಕು ಅಟ್ಟು ಕೊಳಿಸ್ ಕಳಿಸ್ಯಾರ ನಮಗ. ಅಷ್ಟು ಸೌಂದರ್ಯದಾಗ ಬದುಕಾಕ ಕಲೀರಿ. ಹೆಚ್ಚಿಗೆ ಏನಾರ ಮ್ಯಾಗ ಬಡ್ಕೊಂಡು ಮೆರ್ಯಾಕ ಹೋದ್ರಿ ಅಂದ್ರೆ ನಿಮ್ಮವ್ರ ಇಂಜನ್ ಸೀಜಕ್ಕವು, ಮನ್ಯಾಗ ಬೀಳ್ತೀರಿ.
ಹಾ, ಇಂಜನ್ ಅಂದ್ರ
ಏನಂದಲ್ಲ?
ಏನಂದ್ರ ಏನ ನಿನ್ ಮಾತಾಡ್ತಾವತ್ ನನಗ ಇಲ್ಲ.
ಇಂಜನ್ ಅರ್ಥ ಆಗ್ಲಿಲ್ಲನ? ಶೆಟ್ಟಿಗೆ ಬಾನಿ. Thank you. ಬರ್ಲಿ ಜೋರ ಚಪ್ಪಾಳೆ.
ಇವಂದ್ ಇನ್ನೊಂದು ಗುಣ ಹೇಳ್ಬೇಕ್ರಿ ನಾ.
ಊರಿಗೆ ಒಂದೊಂದು ಸ್ಟೆಪ್ ನಿಟ್ಟ ನನ್ನ.
ಹಾ, ಇವ್ ಎಲ್ಲೆಲ್ಲಿ ಹೊಕ್ಕನಲ್ಲ, ಊರಿಗೆ ಒಂದೊಂದು ಸ್ಟೆಪ್ನಿ ಇಟ್ಟ ನೀವ.
ಏ ಗಣಮಗದೀನು.
ವೈನಿ ಮುಂದೆ ಹೇಳ್ತೀನಿ ನಾನು.
ಏ ನಾಳೆಗೆ ಹೊಸ ತರ್ತೀವಿ ಹೋಗ.
ಇವ ಇಲ್ಲಿ ಹುಲಿ ಆದ್ರ ಮನ್ಯಾಗ ಇಲಿ ವೈನಿ ಮುಂದೆ.
ಸಾಧ್ಯನ ಇಲ್ಲ. ಹುಲಿ ಕಾಡಲ್ಲಿದ್ರು ಹುಲಿನ, ಬೋನಲ್ಲಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಕಾಡ್ನಾಗಿದ್ರು ಹುಲಿ ಹುಲಿನ.
ನನಗ್ ಗೊತ್ತೈತಿ. ದಯವಿಟ್ಟು ವಿಡಿಯೋ ಮಾಡ್ರಿ ಮಾತ ಒಂದಿಟ.
ಬೇಕಾದ ವಿಡಿಯೋ ಮಾಡಿ HD ಮಾಡ್ರಿ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಕಟ್ಕೊಂಡು ಹಿಂದಿಗೆ ಹೆದರ್ತೀವಿ. ಏ ಹಾಗ ನಿನ್ನ ನಮ್ಮ ಅತ್ತ ನನ್ನ ಬಾಯಿ ಐತೆ ಸುಮಾರು.
ವೈನಿಗೂ ಹೆದರುದಿಲ್ಲ ನೀ ನೋಡ.
ಅವೇ ಸುಮ್ಮರ
ಹೇಳ ಈಗ, ಹೇಳ ಸೆಟಪ್ ಇಟ್ಟಿದ್ ಹೇಳ ಈಗ.
ಸೆಟಪ್ ಯಾರನ್ನ ಏನಂತ
ಹಾ, ಈಗರ ಅಂದೆಲ್ಲ ದೌಲತ್ನೇ ಡೈಲಾಗ್ ಹೊಡೆದೆಲ್ಲ ಹೇಳಬೇಕೀಗ, ವಿಡಿಯೋ ಆಗಕತ್ತಾವ ಹೇಳ್ಬೇಕೀಗ ನೀ.
ಒಂದು ಮಾತು ಹೇಳ್ತೀನಿ ಕೇಳ.
ಹಾ,
1,70,000 ರೂಪಾಯಿ ಐಫೋನ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಕ್ಕವು. ಎದಕ್ಕಕ್ಕವು ಹೇಳ?
ಸಿಕ್ಕಲ್ಲಿ ಹೋಗದ್ ಅಡ್ಡಾಡ್ತಾವ, ಅದಕ್ಕೆ ಹಾಳಕ್ಕಾವ.
ಅದಕ್ಕಲ್ಲ, ನಮ್ಮ ಸುರೇಶ ನನ್ ಕೇಳಿ ಹೇಳ್ತಾನ.
ಇವ ರಾಜ್ಯಾಧ್ಯಕ್ಷ, ಇವ ಜಿಲ್ಲಾಧ್ಯಕ್ಷ, ಅದಕ್ಕೆ ಡಿಸ್ಪ್ಲೇ ಹಾಳಾಗಾಕ ಬ್ಯಾರೆ ಇದಕ್ಕಲ್ಲ.
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಕೈತ್ ದೋಸ್ತ, ಹಾಳಾಕೈತ್ ದೋಸ್ತ. ಅದ 1,70,000 ರೂಪಾಯಿ ಐಫೋನ್ ಇಂತ ಹುಡುಗ್ಯಾರ ಕೈಯಾಗ ಕೊಟ್ರ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತ್ ದೋಸ್ತ.
ಎಲ್ಲ ಹುಡುಗಿಯರ್ ಹಂಗ ಇರುದಿಲ್ಲ, ಬಂಗಾರದಂತ ಹುಡುಗಿಯರು ಇರ್ತಾರೆ.
ಎಲ್ಲದರ ಬಂಗಾರದಂತ ಹುಡುಗ್ಯಾರು ಒಬ್ರನಾರು ತೋರ್ಸು.
ನಂತರ
ಬೇಕಾದಾಗ ಮಾವ,
ಬ್ಯಾಡದಾಗ ಹೋಗ ಭಾವ.
ಬೇಕಾದಾಗ ಮಾವ.
ಇಲ್ಲೇ ಎಷ್ಟು ಮಂದಿ ಇದಿರಲ್ವ ಏನ ನೀವು?
ಹೇಳ, ಸೆಟಪ್ ಬಗ್ಗೆ ಹೇಳ್ಬೇಕೀಗ ನೀ.
ಕಮಿಟರ್ ಅಪ್ಪಿ, ಯಾಕೆ ಸುಮ್ಮನೆ ನಾನು ಓಡ್ ತವ್ರು ತಗಸುವಂತಿ?
ಬೇಡ, ನಿಂದ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ, ಹೇಳ್ಬೇಕೀಗ ನೀ.
ಈಗ ನಾವು ನಿಯತ್ತಿಲ್ಲ.
ಇಲ್ಲ, ಒಟ್ಟ ಇಲ್ಲ.
ತಡಿ ತಡಿ, ನಾವು ಸರಿ ಇಲ್ಲ.
ಒಟ್ಟ ಇಲ್ಲ.
ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ.
ಹುಡುಗರು, ಎಲ್ಲ ಹುಡುಗರ ಬಗ್ಗೆ ನಾ ಹೇಳಾಕತ್ತಿಲ್ಲ, ಕೆಲವೊಂದು ಹುಡುಗರು.
ಅಪ್ಪಿ, ಟಮಾಟೆ ಹಣ್ಣು ಊರು ಏನೋ ಹೊಲ ತುಂಬ ಗಿಡ ಇದ್ರು ಹಣ್ಣು ಒಂದಾದ. ಒಂದು ಹಣ್ಣು ಕೆಟ್ಟೈತೆ ಅಂದ್ರೆ ಇಡೀ ಹೊಲನ ಕೆಟ್ಟೈತೆ ಅನ್ನೋ ಮಂದಿ ಐತಿ ಈಗ. ಹಂಗ ಒಬ್ಬ ಹುಡುಗ ಸರಿ ಇಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ, ಗಂಡು ಹುಡುಗ್ರ ಜೀವನ ಜಾತಿಗೆ. ಅದಕ್ಕೆ ಹೇಳೋದು.
ಹೌದು, ಮತ್ತ ಹುಡುಗಿಯರು ಒಬ್ರು ಸರಿ ಇಲ್ಲ ಅಂದ್ರೆ ಇಡೀ ಹೆಣ್ಣು ಜೊತೆಗೆ ಬರ್ತದ ಅದು.
ಅಪ್ಪಿ, ನಾ ಹೇಳಿದ್ದು ಮೋಸ ಮಾಡಿದೆ ಯಾರಿಗೆ?
ನಾನು ಮೋಸ ಮಾಡೋ ಹುಡುಗರಿಗೆ ಹೇಳ ಇಲ್ಲ.
ನೀ ಮೋಸ ಮಾಡಿ ಏನ? ಮತ್ತೆ ಯಾಕೆ ತಲೆ ಕೆಡಿಸುವಂತಿ?
ಆದ್ರೂ ನಾ ಹುಡುಗಿಯರ ಪರ ಪಾಪ.
ಅಂದ ಬಂದಿ ಅಂದ್ರೆ ನೀನ್ ತೌಡು ತಗಸ್ಕೋಬೇಕೀಗ. ಹೇಳ.
ಹೇಳ, ಸೆಟಪ್ ಬಗ್ಗೆ ಹೇಳಿ ಈಗ ಎಲ್ಲರಿಗೂ ಗೊತ್ತಾಗಲಿ.
ಈಗ ನಾವು ಸರಿ ಇಲ್ಲ, ಹೋಗ್ಲಿ ಬಿಡ, ಅದು ನಾವು ಸರಿ ಇರ್ಲಿ, ಮನೆ ಹಾಳಾಗೋಲಿ.
ಒಟ್ಟ ಇಲ್ಲ.
ಮೊನ್ನೆ ಗೋಪಾಲ್ ಸರ್ ಕಾರ್ ತೊಂದ್ರಲ್ಲ, ಎಷ್ಟು ಕೊಟ್ರ?
ಎಷ್ಟು ಕೊಟ್ರು? 19 ಲಕ್ಷ.
I can't believe this. 19 lakh ರೂಪಾಯಿ ಕೊಟ್ರಲ್ಲ ಸರ್ ಗಾಲಿಗೆ ಸರ್.
ಎಸ್, ನೆಕ್ಸೋನಾ ಬ್ರ್ಯಾಂಡ್ ಅದ.
ಏ
ನಾಲ್ಕು ಗಾಲಿ ಅದಾವ ಒಂದ ಕಾರಿಗೆ.
ಮಕ ನೋಡು, ಮಕ ತೂತ ಡಬರಿಗೆ ನಾವು.
ನಂದು ಮಕ ತೂತ್ ದಬರಾಗೈತೆ, ನಿಂದ ಗುಂಡನ್ ದಬರಾಗೈತಿ.
ಹಾ, ಅಪಿ, ನಮಗ ಮಕ ನೋಡಿ ಬರುವವರು ಬ್ಯಾಡ, ಪರ್ಸ್ ನೋಡಿ ಬರುವವರು ಬ್ಯಾಡ, ಮನಸ್ಸು ನೋಡಿ ಬರುವಕ್ಕೆ ಬೇಕು ನಮಗ. ಹೊತ್ತು ಮೆರೆಸ್ತು ಮತ್ತು ಊರಾಗ.
ಇವನು ಗುಣ ಗೊತ್ತೇನ್ರಿ? ಇವನ್ ದಟ್ಟ ಅಲ್ಲ, ಇವನಂತ ಹುಡುಗರ್ದು ಹೇಳ್ತೇನಿ. ಇವತ್ತೊಬ್ಬ ಚಂದ
ಹುಡುಗರು ಅನಬೇಡ, ನೀ ಊರು ದಾಟೋದಿಲ್ಲ.
ನಮ್ಮ ಅಕ್ಕಾರ ಅದಾರ, ನನ್ ದಾಟದ್ ಸರ್.
ಯಾರ ಕೇಳು, ಒಬ್ರ ಊರ್ತನ ಬರ್ತಾರನ? ಕೈ ಎತ್ತಿರ ನೋಡೋಣ, ಯಾರ ಬರ್ತೀರನ?
ಹೌದಾ ಒಲಿಯ?
ಯಾರ್ಯಾರ ಕೈ ಎತ್ತಿರಲ್ಲ
ಅವರೆಲ್ಲಾರು ಬಂಗಾರದಂತವ್ರು.
ನಾಳೆಗೆ ನೀವು
ಎಕ್ಸ್ಟ್ರಾ ಹಾಡ್ಯಾರ ಹಾರಾಡಿರ ಮನಿಯಿಂದ ಹೊರಗೆ ಹಾಕಾರ ನಿಮ್ಮನ್ನ, ಹುಷಾರ.
ಎಲ್ಲಿ ತನ ಬರ್ತಾರ ಕೇಳಿ ಕಳ್ಸಾಕ. ಅಪ್ಪಿ, ಎಲ್ಲಿ ತನ ಯಾರ?
ಹೆಣ್ಮಕ್ಳು
ನಮ್ಮ ಮನೆಗೆ ನೀ ಬಂದಿ, ನಿನ್ನ ಮನೆಗೆ ನಾವು ಬಂದೀವಿ.
ಸೌಕಾರ್ತಿ ಯಾರು ಇರ್ತತಲ್ಲ ಮನಿಗೆ ಹೋದ್ಮೇಲೆ.
ಅಪ್ಪಿ, ಬರುವಾಗ ಏನೇನು ಬಾಂಡೆ ಸುಮ್ಮನೆ ತಂದೀವಿ, ಹೊಳ್ಳಿ ತೊಗೊಂಡು ಚಲ.
ಹೌದಾ? ನಾವು ಹೋದ್ಮೇಲೆ ಯಾರನ್ನ ಬ್ಯಾರೆದವ್ರನ್ನ ಇಟ್ಕೋತೀರಿ?
ನಾವು ನಾಳೆಗೆ ಇನ್ನೊಂದು ತರ್ತೀವಿ.
2 ದಿನ ಅಂತರ್ತಿ.
ಜೀವನ ಇರೋ ತನ ತರ್ತೀವಿ, ಹೌದಿಲ್ಲ ಕಾಕ? ಅದ್ರಾಗ ಏನೈತಿ? ಅವ ನಮ್ಮ ಕಾಕ ಏನಂತಾನ ಗೊತ್ತನ? ಅವನವನು ಈಕಿನ ಕರೆಸಿದು ಕರೆಸಿದಿಲ್ಲ, ಅವನವನು ಒಂದು ಇನ್ನೊಂದು 30-40 ವರ್ಷ ಹಿಂದರ ಕರೆಸ್ಲಿಲ್ಲ ಈಕಿನಂತ ನಾವು.
ಇಲ್ಲ, ಕಾಕ ಬಾಳ್ ಚಲೋ ಅದಾನ್, ಕಾಕಾಗ ಹೆಸರು ಇಡಬೇಡ ಪಾಪ.
ಅಯ್ಯ, ಗಿಡ ಮುಪ್ಪಾಗೈತೆ ಅಟ್ಟ, ಇನ್ನೂ ಹುಳಿ ಮುಪ್ಪಾಗಿಲ್ಲ. Thank you,
ಆ ಕಾರಿಂದ ಹೇಳ್ಬಾ. 19 ಲಕ್ಷ ಕಾರ್ ನೆಕ್ಸೋನಾ ಬ್ರ್ಯಾಂಡ್ ಅಣ್ಣ ತಗೊಂಡಾರ. ಹೃದಯದ ಧನ್ಯವಾದಗಳು, thank you.
thank you. ಅಂದ್ರ ಅವ ಯಾಕೆ ಕೊಟ್ಟಾನ ಹೇಳ ಅಣ್ಣ?
ಯಾಕ?
300 ರೂಪಾಯ್ದ ಹಚ್ಬೇಡವ ಲಿಪ್ಟಿಕ್, 500 ರೂಪಾಯ್ದರ ತಗೋ ಅಂತ ಕೊಟ್ಟಾನ.
ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೇವೆ.
ಬ್ರ್ಯಾಂಡ್ ಮೇಂಟೈನ್ ಅಲ್ಲಕ್ಕೆ ಅದಕ್ಕೆ ಅನ್ನೋದಿಲ್ಲ. ಮುಂಜಾಲಿದ್ದ ಚಂತನ ಮಣ್ಣಿನೊಳಗ ಮಣ್ಣಾಗಿ, ಕಲ್ಲೊಳಗ ಕಲ್ಲಾಗಿ, ಮುಳ್ಳೊಳಗ ಮುಳ್ಳಾಗಿ, ನೀರಿನೊಳಗ ನೀರಾಗಿ ಬೆಳಗಿದ್ದ ಚಂತನ ಬಿಸಿಲು ಮಳಿ ಗಾಳಿ ಅನ್ಲಾರ್ದ, ಹಗಲು ರಾತ್ರಿ ಲಾಭ ನಷ್ಟ ಏನೂ ನೋಡ್ಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ, ಅದು ನಿಜವಾದ ಬ್ರ್ಯಾಂಡ್.
ಹೌದು, ಈ ಮಾತಿಗೆ ನಾವು ಒಪ್ತೇನಿ.
ಒಪ್ತೀನಂತೀರಿ ನಿಮ್ಮ ರೈತರ ಮಕ್ಕಳಿಗೆ ಕನ್ಯೆ ಕೊಡವಲ್ರಿ.
ಹಂಗೇನಿಲ್ಲ, ರೈತರನ್ನು ಮದುವೆ ಭಾಳ ಜನ ಆಗ್ಯಾರ.
ಎಲ್ಲರೂ ನೌಕರಿದಾರ ಅಂತಾರ ಅಣ್ಣ.
ಎಲ್ಲರೂ ಬರೀ ಪಗಾರ ಇದ್ದವ್ ನೌಕರಿದವ್ ಆಯ್ತ್ರಿ. ನಾವು ಎಲ್ಲರೂ ಒಂದು ವಿಚಾರ ಮಾಡಿಬಿಡ್ತೀನಿ ನಾ ಇಲ್ಲೇ ಸಮಕ್ ಸಮ. ನಿನಗೆ ನೌಕರಿದವನ್ನ ಮದುವೆ ಆಗ, ತಿಂಗಳಿಗೆ 3 ಲಕ್ಷ ಪಗಾರ ಇದ್ದವನು ಮದುವೆ ಆಗ. ನಿಮ್ಮ ಅಪ್ಪನ ಮಗಳಾದ್ರೆ ನೀನ್ ನಿನ್ನ ಗಂಡನ ರೊಕ್ಕ ತಿನ್ಬೇಕು, ನಮ್ಮ ರೈತರು ಬೆಳೆದಿದ್ದ ಅನ್ನ ತಿನ್ನಬಾರ್ದು ಮತ್ತ.
ನಾ ಯಾವಾಗ ಹೇಳಿ ಈಗ ನೌಕರನ್ ಮದುವೆ ಅಕ್ಕನಂತ?
ಅಂದ್ರ ನಾನ್ ನಿನಗೆ ಹೇಳತ್ತಿಲ್ಲ, ನಿನ್ ಹಿಂದಿರ್ತಾರಲ್ಲ ಸಪೋರ್ಟಿಗೆ ಬಂದೇ ಇಲ್ಲಿ ನೀ, ಅವ್ರಿಗೆ ಹೇಳಕತ್ತೀನಿ ನಾ.
ಮತ್ತ? ಅಂದ್ರ ಆಕಾರ ನಿಮ್ ಬಗ್ಗೆನ ಮಾತಾಡತಾನ.
ನಾ ಅಂದಿಲ್ಲವ.
ಹಿಂಗ್ ಹಿಂಗ್ ಜಾರ್ಕೋತಾನಿವ. ಹೇಳ.
ಅದಕ್ಕೆ ಹೇಳೋದು, ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡಿತೈತಿ, ಒಕ್ಕಲಿಗ ಒಕ್ಕುದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕ್ಕತೈತಿ.
ಹೆಣ್ಣಿರ್ಬೇಕು.
ಅದಕ್ಕೆ ದಯವಿಟ್ಟು ತಾಯಂದ್ರ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ, ರೈತರ ಮಗ ರೈತ ಆದ್ರೆ ತಪ್ಪಲ್ರಿ, ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ. ನೌಕರಿದವ ಆದ್ರ ಅವ ತನ್ನ ಮನೆಗೆ ಅಟ್ಟ ದುಡದ ಅನ್ನ ಹಾಕ್ತಾನ, ಆದ್ರ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ. ಇದ ನೆನಪಿರ್ಲಿ ನಿಮ್ಮ ತಲೆಯಾಗ. Thank you, thank you so much.
Okay, thank you. ಅಲ್ಲ, ಕಾರಿಂದ ಹೇಳಲಿಲ್ಲಲ್ಲೋ ಮತ್ತು.
ಅಲ್ಲ, ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಸೆ ಐತೆ ಅಂತೀನಿ ನಾ. ಮರ್ಯಾದೆ ನಿಂದ ಹೋಗುತ್ತಂತ ನಾ ಸುಮ್ಮನೆ ಆಗಾಗ ಹೋಗಿನ ಮತ್ತ ಕರ್ ಕರ್ ಹೇಳಂತಾಳ, ಹೇಳೇ ಬಿಡ್ತೀನಿ ತೋ.
ನಂದಲ್ಲ, ಹೆಣ್ಮಕ್ಳ ಪರ ಬಂದಿನ.
ಈಗ ಕಾರಿಗೆ ನಮ್ಮ ಸರ್ ಕಾರ್ಗೆ ಗಾಲಿ ಹೆಸರು ಎಕ್ಸ್ಟ್ರಾ ಏನೈತಿ?
ನಾಲ್ಕದಾವ್. ಸ್ಟೆಪನಿ ಐತಿ.
ಎದಕ್ ಕೊಟ್ರ ಅದನ್ನ? ಸ್ಟೇಪ್ನಿ ಎದಕ್ಕ?
ಪಂಚರ್ ತಿತ್ತದ. ಪಂಚರ್ ತಿದ್ದಾಕ.
ಯಾರದ? ಆ
ಅಲ್ಲ, ಗಾಡಿ. ಗಾಡಿ.
ಅಲ್ಲ, ಸ್ಟೇಪ್ನಿ ಎದಕ್ ಕೊಟ್ರ ಅಂದ್ರ ಪಂಚರ್ ತಿದ್ದಕ್ಕಂತ. ಅವೇ ಗಾಡ್ಯಾಗ ಸ್ಟೇಪ್ನಿ ಎದಕ್ ಇಟ್ರ
ಪಂಚರ್ ಅದ ಗಾಡಿ ಇದು ಏನಾರ ಪ್ರಾಬ್ಲಮ್ ಆದ್ರ.
ಅಂದ್ರ ಗೋಪಾಲ್ ಸರ್ ನೀವು ಎಲ್ಲರ ಕಾರ್ಯಕ್ರಮಕ್ಕೆ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತೆಗೆದು ಇನ್ನೊಂದು ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ, ಹೌದಿಲ್ಲ?
ಅದ ಪಂಚರ್ ತಿದ್ದಾಕ.
ಇಲ್ಲೇ ತಿಳ್ಕೊ, 19 ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸೋನ ಕಾರಿನ ಗಾಲಿ ಮ್ಯಾಗ ನಂಬಿಕಿಲ್ಲ ನಿಮಗ, ಡಿಕ್ಕ್ಯಾಗ ಸ್ಟೇಪ್ನಿ ಇಟ್ಕೊಂಡು ಊರು ಊರು ಅಡ್ಡಾಡ್ತೀರಿ. ಇನ್ನು ಲವ್ವಿಗೆ ಲವ್, ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬವನು ಹುಡುಗನು ಕೂಡ ನೀನ್ ನಿಯತ್ತಾಗಿರ್ತಿ ಅನ್ನಕ ಗ್ಯಾರಂಟಿ ಏನೈತು ಅಣ್ಣ? ಅದಕ್ಕ ನಾವು ಅಲ್ಲೆಲ್ಲೇ ಅಲ್ಲೆಲ್ಲೇ.
ಊರಿಗೆ ಒಂದೊಂದು ಸ್ಟೆಪ್ನಿ ಇಟ್ಟನ್ರಿ.